ಎಂತಾದ ಗುರುರಾಯನೇ ಬಾಳಂತ ಕರುಣುಳ್ಳದನ. ಎಂತಾದ ಗುರುರಾಯನೇ ಬಾಳಂತ ಕರುಣುಳ್ಳದನ. ಆರು ಮೂರು ಒಂಬತ್ತು, ಆರು ಮೂರು ಒಂಬತ್ತು, ಸುಟ್ಟು ಬೂದಿಯ ಮಾಡಿ ಬುಟ್ಟಿಗೆ ತುಂಬಂದನ, ಸದ್ಗುರುದೇವ ಬುಟ್ಟಿಗೆ ತುಂಬಂದನ. ಎಂತಾದ ಗುರುರಾಯನೇ ಬಾಳಂತ ಕರುಣುಳ್ಳದನ. ಸಾಧುರ್ನ ಕರಿಯಂದನೆ ಅವರ ಪಾದಕ್ಕೆ ಎರಗಂದನ. ಸಾಧುರ್ನ ಕರಿಯಂದನೆ ಅವರ ಪಾದಕ್ಕೆ ಎರಗಂದನ. ಸಾಧು ಸತ್ಪುರುಷರ, ಸಾಧು ಸತ್ಪುರುಷರ ಭೇದವು ತಿಳಿದಾರೆ ಬಾಧೇನು ಇಲ್ಲಂದನೆ, ಸದ್ಗುರುದೇವ ಬಾಧೇನು ಇಲ್ಲಂದನೆ.
ಎಂತ ಗುರುರಾಯನೇ ಬಾಳಂತ ಕಣ್ಣುಳ್ಳಾತನ. ಕಾಣ್ತೀನಿ ಬಾರೆಂದು ಕಾಣ್ತೀನಿ ಬಾರೆಂದು ಏಕಂತ ಕರೆದೊಯ್ದು ಎಂತೋ ಮಾತೇಳಿದಲ್ಲ ಸದ್ಗುರುದೇವ.
ನಾಗರ ಕಂಡರೆ ಕೊಲ್ಲು ಕೊಲ್ಲು ಎಂಬ್ರೆಯ ಮಸಿವ. ಅದೇ ದಿಟ್ಟವಾದ ನಾಗರ ಕಂಡರೆ ಹಾಲು ಒಯ್ಯು ಎಂಬ್ರಯ್ಯ ಮಸಿವ. ಉಣಲಾರ ದೇವರಿಗೆ ಉಣು ಉಣು ಎಂಬುರಯ್ಯ ಮಸಿವ. ಉಣ್ಣುವ ಜಂಗಮನ ಮನೆ ಬಂದರೆ ನಾಳೆ ಬಾಸಾಮಿ ಇಂತೇನೆ ಬಾಸಾಮಿ ಎಂದು ಹೇಳಿ ಕಳಿಸುರಯ್ಯ. ಎಂತಯ್ಯ ಕೂಡಲ ಸಂಗಮ ದೇವ. ಗಡ್ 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 ಗಡ್. ನಮ ಶಿವ ನಮ ಶಿವ ನಮ ಶಿವ ನಮ ಶಿವ. ಓ ವೀರಭದ್ರೇಶ್ವರ, ಓ ವೀರಭದ್ರೇಶ್ವರ, ಓ ಬಸವೇಶ್ವರ, ಓ ಬಸವೇಶ್ವರ, ನಮ ಶಿವ ನಮ ಶಿವ. ರೊಟ್ಟಿ ಎಂಬುದೇ ಜಗಟಿ ನಮ ಶಿವ. ಮೆಣಸಿನಕಾಯಿ ಎಂಬುದೇ ಗುಣಕ, ಉಳ್ಳಾಗಡ್ಡಿ ಎಂಬುದೇ ತೀರ್ಥದ ಗಿಂಡೆ ನಮ ಶಿವ. ಬದನೆಕಾಯಿ ಎಂಬುದೇ ಲಿಂಗ, ಬದನೆಕಾಯಿ ಎಂಬುದೇ ಲಿಂಗ. ಅರಕಾಗಲಿ ಮುರಕಾಗಲಿ ಎಣ್ಣೆ ಹಚ್ಚಿದ ಹೋಳಿಗೆ ಲೇಸು ಮಸಿವ. ಅರಕಾಗಲಿ ಮುರಕಾಗಲಿ ಎಣ್ಣೆ ಹಚ್ಚಿದ ಹೋಳಿಗೆ ಲೇಸು ಮಸಿವ. ಕುರುಡಿಯಾಗಲಿ ಕುಂಟಿಯಾಗಲಿ ಮನೆ ಹೆಂಡತಿ ಲೇಸು ಮಸಿವ. ಕುರುಡಿಯಾಗಲಿ ಕುಂಟಿಯಾಗಲಿ ಮನೆ ಹೆಂಡತಿ ಲೇಸು ಮಸಿವ. ಉದುರು ಅನ್ನ ತುಪ್ಪ, ಉದುರು ಅನ್ನ ತುಪ್ಪ, ತಟಕು ತಟಕು ಸಾರು, ತಟಕು ತಟಕು ಸಾರು ನಮಶಿವ. ಪರಮಾತ್ಮನ ಅಶಂಗಿಸ್ಕೊಂಡನೆಯ ಎಂತಯ್ಯ ಕೂಡಲ ಸಂಗಮ ದೇವ. ಗಡ್ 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 ಗಡ್. ಶಂಕರ್ಲಿಂಗನ ಪರ, ವೀರಭದ್ರೇಶನ ಪರ, ಮಹಾದೇವನ ಪರ, ಬಸವೇಶನ ಪರ, ಜಗದೀಶನ ಪರ, ಮಹಾದೇವನ ಪರ, ನೀಲಕಂಠೇಶನ ಪರ, ಭದ್ರಕಾಳನ ಪರ, ಈಶನ ಪರ, ಮಹಾದೇವನ ಪರ, ಬಸವೇಶನ ಪರ, ವೀರಭದ್ರೇಶನ ಪರ, ಭದ್ರಕಾಳನ ಪರ, ಮಹಾದೇವನ ಪರ, ಜಗದೀಶನ ಪರ, ಮಹಾದೇವನ ಪರ, ವೀರಭದ್ರೇಶನ ಪರ, ಜಗದೀಶನ ಪರ, ಮಹಾದೇವನ ಪರ, ನೀಲಕಂಠೇಶನ ಪರ, ಭದ್ರಕಾಳನ ಪರ, ನೀಲಕಂಠೇಶನ ಪರ, ಜಗದೀಶನ ಪರ, ಮಹಾದೇವನ ಪರ, ಜಗದೀಶನ ಪರ, ವೀರಭದ್ರೇಶನ ಪರ, ಜಗದೀಶನ ಪರ, ಮಹಾದೇವನ ಪರ.
ಊಟ ಮಾಡ್ರಿ.
లోపల లోపలికో.
ప్రసాదం స్వీకారం చేయకపోతారా?
ఆ మాస్టర్ బాధ.